How is the Josh? How is the Josh? How is the Josh?
ಉಚಿತ. ನಮ್ಮಲ್ಲಿ ಯಾವುದನ್ನು ನಾವು ಕಾಸು ಕೊಟ್ಟು ಮಾಡುವಂಥದ್ದು ಯಾವುದೂ ಇಲ್ಲ.
ಸರ್, ಈ ಸೈನಿಕ ತರಬೇತಿಗೆ
ಇದು ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ಅನ್ನೋದು ನಮಗೆ ತಿಳಿದಂಗೆ 1956ರಲ್ಲಿ ಸ್ಥಾಪನೆ ಆಗಿದೆ. ವರ್ಷ ಆಯಿತು ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿ.
ಮಕ್ಕಳಿಗೆ ಹಾರ್ಟಿಕಲ್ಚರ್ ಕಾಲೇಜ್ ತೋರ್ಸೋಕ್ಕೆ ಅಂತ ಕರ್ಕೊಂಡ್ಬಂದಿದ್ದಾರೆ. ಇದರಿಂದ ಮಕ್ಕಳಿಗೆ ಒಂದಷ್ಟು ಕಲಿಯೋಕ್ಕೆ, ನೋಡೋಕ್ಕೆ ಸಿಗುತ್ತೆ. ಸಖತ್ತಾಗಿ ಬಿಟ್ಟಿದೆ. ಮಕ್ಕಳು ಬಂದಿದ್ದಾರೆ. ಇಲ್ಲಿ ಕುತ್ಕೊಳಕ್ಕೆ ಸ್ಥಳ ತುಂಬ ಚೆನ್ನಾಗಿದೆ ನಮ್ಮ ಹಾರ್ಟಿಕಲ್ಚರಲ್ಲಿ. ಮತ್ತು ಮಕ್ಕಳನ್ನ ಇಲ್ಲಿ ಊಟ ತಿನ್ನಿಸಿ ಮುಂದೆ ಇನ್ನೂ ಹಲವಾರು ಕಾರ್ಯಕ್ರಮ ತೋರ್ಸೋಕ್ಕೆ ತುಂಬ ಚೆನ್ನಾಗಿದೆ ಜಾಗ. ಇಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಬೀಳಿಸ್ಬೇಡ ಅಂತ ಹೇಳಪ್ಪ, ಊಟ ಮಾಡೋದು ದಯಮಾಡಿ ಬೀಳಿಸ್ಬಾರ್ದು ಅಂತ ಹೇಳಿ. ಎಲ್ಲಿ ತಂದಿದ್ದೆಲ್ಲ.
Purushotam ಸರ್, ನಮಸ್ಕಾರ.
ಸರ್ ನಮಸ್ಕಾರ.
ಮಕ್ಕಳನ್ನ ಇವತ್ತೆಲ್ಲ ಕರ್ಕೊಂಬಂದು ಈ ರೀತಿ ವಿಸಿಟ್ ಮಾಡಿಸ್ತಾ ಇದ್ದೀರಾ, ಹಲವಾರು ವಿಷಯಗಳಿಂದ ಅವ್ರನ್ನ ಅವೇರ್ನೆಸ್ ಮಾಡಿಸ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡಿಸ್ತಾ ಇದ್ದೀರಾ ಸರ್?
ಸರ್, ನಾವು 88 ಇದು 1988ರಲ್ಲಿ ನಾವು ಆರಂಭ ಮಾಡಿದ್ವಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನನ್ನ ಜೊತೆಲಿ ಸುಧಾಕರ್ ಅಂತ ಡಾಕ್ಟರ್, ಇವರು ಡಾಕ್ಟರ್ ನರೇಂದ್ರ ಇದ್ದಾರಲ್ಲ, ಅವರ ಅಣ್ಣ ಸುಧಾಕರ್ ಅಂತ, ಡಿ ಸುಧಾಕರ್ ಅಂತ, ಕೋಲಾರದಲ್ಲಿ ಹೆಸರಾಂತ ಒಬ್ಬ ಫಿಸಿಕಲ್ ಎಜುಕೇಷನ್ ಟೀಚರು.
ಹ್ಞೂ
ನಾನು ಅವನು ಇಬ್ಬರು ಸೇರಿಕೊಂಡು ಇದನ್ನು ಕ್ಲಬ್ ಸ್ಟಾರ್ಟ್ ಆಗಬೇಕಾದ್ರೆ ನಮ್ಮದಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಆಟಗಾರರಲ್ಲಿ ನಾವೊಂದು ಸುಮಾರು ಒಂದು 10-15 ಜನ ಸ್ನೇಹಿತರಿದ್ದೀವಿ. ನಾವೆಲ್ಲರೂ ಸೇರ್ಕೊಂಡು ಇದನ್ನು ಆರಂಭ ಮಾಡಿದ್ದು. ಬಟ್ ಅಥ್ಲೆಟಿಕ್ ವಿಂಗನ್ನು ನಾನು ಮತ್ತು ಸುಧಾಕರ್ ಇಬ್ಬರು ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದು. ನಮ್ಮಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಇದೆ, ಖೋಖೋ ಇದೆ, ಅಥ್ಲೆಟಿಕ್ಸ್ ಇದೆ. ಸುಮಾರು ವರ್ಷಗಳಿಂದ ನಾವು ತರಬೇತಿ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಆಲ್ರೆಡಿ ಸುಮಾರಷ್ಟು ಜನ ಮಕ್ಕಳು ನ್ಯಾಷನಲ್ಸು ನೋಡಿದ್ದಾರೆ, ಅಥ್ಲೆಟಿಕ್ಸ್ನಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಾರೆ. ಈ ಥರ ಬೇರೆ ಬೇರೆ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಮಕ್ಕಳು ನಮ್ಮಲ್ಲಿ ಬೇಜಾನಿದ್ದಾರೆ.
ಈಗ ಒಂದು 88ನೇ ಇಸ್ವಿಯಲ್ಲಿ ನಾವು ಇದನ್ನು ಆರಂಭ ಮಾಡಿದ್ವಿ. ಆ್ಯಕ್ಚುಲಿ ಇದು ಭಾಳ ಗುಡ್ ಓಲ್ಡ್ ಕ್ಲಬ್ ಇದು.
ಹ್ಞೂ.
ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ಅನ್ನೋದು ನಮಗೆ ತಿಳಿದಂಗೆ 1956ರಲ್ಲಿ ಸ್ಥಾಪನೆ ಆಗಿತ್ತು.
ಓಹ್, ಅಷ್ಟು ಹಳೇದು.
ಆದರೆ ಇದನ್ನು 72ರಲ್ಲಿ ಇದು ನಿಂತೋಯ್ತು, ಕಾರಣಾಂತರಗಳಿಂದ ನಿಂತೋಯ್ತದ್ದು.
ಹ್ಞೂ.
ಆಮೇಲೆ ಅದನ್ನು ತಿರುಗಿ ನಾನು ಅದನ್ನು ರಿನ್ಯೂವಲ್ ಮಾಡಿಕೊಂಡು ನಾವು ಅದನ್ನು ಪುನರುಜ್ಜೀವನಗೊಳಿಸಿದ್ದು 88ರಲ್ಲಿ. ಆವತ್ತು 88ರಿಂದ ನಿಲ್ಲಿಸಿದರೆ ಈ ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ಅಂತಕ್ಕಂಥದ್ದು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದೆ. ಈಗ ನಾವು ಕ್ಯಾಂಪ್ ಸ್ಟಾರ್ಟ್ ಮಾಡಿ ಒಂದು 38 ವರ್ಷ ಆಯಿತು. ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿ ನಾವು ಅದೊಂದೇ ಅಲ್ಲ, ಪ್ರತಿದಿನ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ವಿ, ಅಥ್ಲೆಟಿಕ್ಸು, ಖೋಖೋ.
ಈ ಸಮ್ಮರ್ ಕ್ಯಾಂಪ್ ಅಂದರೆ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಅದು?
ಸರ್, ನಾವು ಏನು ಮಾಡ್ತೀವಿ, ಏಪ್ರಿಲಲ್ಲಿ ಕ್ಯಾಂಪನ್ನು ಇಟ್ಕೋತೀವಿ.
ಹ್ಞೂ.
ಏಪ್ರಿಲಲ್ಲಿ ಸುಮಾರಾಗಿ ಏನು ಮಾಡ್ತೀವಿ ಅಂದರೆ ಏಪ್ರಿಲ್ 1ನೇ ತಾರೀಕಿಂದ ಮೇ 5ನೇ ತಾರೀಕು ಈ ಮಧ್ಯದಲ್ಲಿ ನಡ್ಸ್ಕೊಂಡ್ಬಿಡ್ತೀವಿ ನಾವು ಕ್ಯಾಂಪನ್ನು.
ಸರ್, ಮಕ್ಕಳನ್ನ ನೀವು ಸೇರ್ಸ್ಕೊಬೇಕಾದ್ರೆ ಅಮೌಂಟ್ ಎಷ್ಟು ತಗೊಳ್ತೀರಾ?
ಸರ್, ಮಕ್ಕಳಿಗಂತ ನಾವು ಅಮೌಂಟ್ ಏನಿಲ್ಲ, ನಾವೇನು ಮಾಡ್ತೀವಿ, ಅಪ್ಲಿಕೇಶನ್ ಅಡ್ಮಿಷನ್ ಫೀ ಅಂತ 250 ರೂಪಾಯಿ ತೊಗೋತೀವಿ.
ಹ್ಞೂ.
ಅದು ಬಿಟ್ಟರೆ ಒಂದು ಮಗು ಮೇಲೆ ನಾವು ಮಾಡ್ತಕ್ಕಂಥ ಖರ್ಚು 3,000 ರಿಂದ 3,500 ಒಂದು ಮಗು ಮೇಲೆ ನಾವು ಮಾಡ್ತಕ್ಕಂಥ ಖರ್ಚು.
ಓಹೋ ಹೋ. ಸರ್, ಇದು ಟೈಮಿಂಗ್ ಏನಿದೆ? ಎಷ್ಟೊತ್ತು ಬರಬೇಕು, ಎಷ್ಟೊತ್ತು ಬಿಡ್ತೀರಾ?
ಸರ್, ಬೆಳಿಗ್ಗೆ 6 ಗಂಟೆಗೆ ಆರಂಭ ಆಗುತ್ತೆ.
ಹಾಂ.
6 ಗಂಟೆಯಿಂದ ಬೆಳಿಗ್ಗೆ 8:30ವರೆಗೂ ರೆಗ್ಯುಲರ್ ಆಗಿರುತ್ತೆ. ಈ ಥರ ರಜಾಗಳಿರ್ತಕ್ಕಂಥ ದಿನ ನಾವೇನು ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಆಚೆ ಕಡೆಗೆ ಕಾರ್ಯಕ್ರಮಗಳನ್ನ ಇಟ್ಕೋತೀವಿ.
ಹ್ಞೂ
11:30 ಈವರೆಗೂ ಕರ್ಕೊಂಡು ಹೋಗ್ತೀವಿ. ಅದಾದಮೇಲೆ ತಿಂಗಳಲ್ಲಿ ಆ ಕ್ಯಾಂಪಿನ ಕೊನೆ ಹಂತದಲ್ಲಿ ಒಂದು ಕೋಲಾರ ದರ್ಶನ ಅಂತ ಒಂದು ಕಾರ್ಯಕ್ರಮ ಇಟ್ಕೋತೀವಿ.
ಹ್ಞೂ
ಇದರಲ್ಲಿ ಏನು ಮಾಡ್ತೀವಿ, ಕೋಲಾರ ಜಿಲ್ಲೆಯ ಪ್ರಮುಖ ಸ್ಥಳಗಳಿಗೆ ಅವ್ರಿಗೆ ಪರಿಚಯ ಮಾಡ್ತಕ್ಕಂಥದ್ದು. ಇದು ಒಂದು ರೀತಿ ಈಗ ನಾವು ಕರ್ಕೊಂಡ್ಬಂದು ಕೋಲಾರ ದರ್ಶನದ ಒಂದು ಭಾಗ ಅಷ್ಟೇ ಇದು.
ಹ್ಞೂ
ಏನಂದ್ರೆ ಕೋಲಾರದಲ್ಲಿರ್ತಕ್ಕಂಥ ವಿವಿಧ ಕಚೇರಿಗಳು ಇವುಗಳನ್ನೆಲ್ಲ ನಾವು ಮುಂಚೆನೇ ತೋರಿಸಿದ್ದೀವಿ.
ಹ್ಞೂ
ಅದು ಬಿಟ್ಟು ಕೋಲಾರದಿಂದ ಆಚೆ ಇರ್ತಕ್ಕಂಥ ಕೆಲವೊಂದು ಕಚೇರಿಗಳು ಇವತ್ತು ಆ್ಯಕ್ಚುಲ್ ಮುಖ್ಯವಾಗಿ ಇವತ್ತು ಫೈರ್ ಬ್ರಿಗೇಡಿಗೆ ಕರ್ಕೊಂಡು ಹೋಗಿದ್ವಿ. ಮಕ್ಕಳಿಗೆ ಬೆಂಕಿ ಆರಿಸೋದ್ರ ಬಗ್ಗೆ ಒಂದು ಅಲ್ಲಿ ಯಾವುದು ನಮ್ಮ ಅಗ್ನಿಶಾಮಕ ದಳದವರು ಅದ್ರ ಬಗ್ಗೆ ಒಂದು ಪ್ರಾತ್ಯಕ್ಷಿಕೆಯನ್ನು ತೋರಿಸಿದ್ರು.
ಹ್ಞೂ.
ಅದು ತುಂಬ ಚೆನ್ನಾಗಿತ್ತು. ಈಗ ಇದನ್ನು ಕರ್ಕೊಂಡು ಬಂದಿದ್ವಿ. ಕೋಲಾರ ಜಿಲ್ಲಾಧಿಕಾರಿ ಕಚೇರಿ, SP ಕಚೇರಿ, ಆಮೇಲೆ ಉತ್ತರ ವಿಶ್ವವಿದ್ಯಾನಿಲಯ, ಆಮೇಲೆ ಈಗ ಇದೊಂದು ತೋಟಗಾರಿಕಾ ಇಲಾಖೆ, ಇವುಗಳನ್ನ
ಸೊ ಈ SP sir ಹತ್ರ ಹೋಗ್ಬಿಟ್ಟು ಮಕ್ಕಳಿಗೆ ಹೇಗೆ SP ಆಗಬೇಕು, ಹೇಗೆ DC ಆಗಬೇಕು ಅಂತ ಇದೆಲ್ಲ ಮಾಹಿತಿ
ಅಲ್ಲಿರ್ತಕ್ಕಂಥ ಕಚೇರಿಯ ಸಿಬ್ಬಂದಿ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿಯಲ್ಲಿ ನೀವು ಮಾಡಬೇಕು, ಹೇಗಾಗಬೇಕು, ಪೊಲೀಸ್ ಇಲಾಖೆಗೆ ಸೇರ್ಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥದ್ದು.
ಅದೆಲ್ಲ ಇರುತ್ತೆ. ಹ್ಞೂ ಹ್ಞೂ ಹ್ಞೂ.
ಬಟ್ ನಿಮ್ಗೆ ಇನ್ನೊಂದು ಇನ್ಫಾರ್ಮೇಶನ್ ಕೊಡಬೇಕು ಅಂದ್ರೆ ನಾವು ಸುಮಾರು ಒಂದು 17-18 ವರ್ಷದಿಂದ ಸೈನಿಕರಿಗೆ ತರಬೇತಿ ಕೊಡ್ತೀವಿ.
ಹೌದಾ? ಸೈನಿಕರಿಗೂ ತರಬೇತಿ ಕೊಡ್ತೀರಾ?
ಸೈನಿಕರಿಗೆ ಅದು ಉಚಿತ, ಪೂರ್ತಿ ಉಚಿತ. ನಮ್ಮಲ್ಲಿ ಯಾವುದನ್ನು ನಾವು ಕಾಸು ಕೊಟ್ಟು ಮಾಡುವಂಥದ್ದು ಯಾವುದಿಲ್ಲ ಇಲ್ಲಿ.
ಸರ್, ಈ ಸೈನಿಕ ತರಬೇತಿಗೆ ಏನು ಮಾನದಂಡನೆಗಳಿದೆ ಅದ್ರ ಬಗ್ಗೆ?
ಸರ್, ಅದ ಈಗ ಸೈನಿಕ ತರಬೇತಿ ಅಂದರೆ ಆ್ಯಕ್ಚುಲ್ ಆವಾಗ ಏನು ಅಂದ್ರೆ 18 ವರ್ಷದಿಂದ 21 ವರ್ಷದ ಒಳಗಡೆ ನಮ್ಮ ಇರ್ತಕ್ಕಂಥವ್ರಿಗೆ ಸೈನಿಕ ಸೇರಿಸ್ಕೋತಾರೆ.
ಹ್ಞೂ.
ಸೊ ಅದು ಆಗಾಗ ಸೈನಿಕ ಸಂಬಂಧಪಟ್ಟ ಶಿಬಿರಗಳು ನಡೀತವೆ. ಆ ಶಿಬಿರದಲ್ಲಿ ಹೋಗಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು, ಅಲ್ಲಿ ನಮ್ಮ ಇದನ್ನು ತೋರಿಸ್ಬೇಕು. ಕ್ಯಾಂಪ್ಗಳು ನಡೀತವೆ, ಅಲ್ಲಿ ಹೋಗಿ ಓಡಿ ಅವ್ರದ್ದೇನೊಂದು ಮಾನದಂಡ ಇರುತ್ತೆ, ಆ ಮಾನದಂಡವನ್ನು ಕ್ರಾಸ್ ಮಾಡಿದರೆ ಆಮೇಲೆ ಅವರು ಪರೀಕ್ಷೆ ನಡೆಸ್ತಾರೆ. ಆ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗಿರೋರಿಗೆ ಕೆಲಸವನ್ನು ಕೊಡ್ತಾ ಇದ್ರು.
ಅಲ್ಲ, ನೀವು ಎಂಥವ್ರನ್ನ ಸೆಲೆಕ್ಟ್ ಮಾಡಿ ನೀವು ಒಂದಷ್ಟು ಟೆಸ್ಟ್ ಮಾಡ್ತೀರಾ?
ನಾವು ಈಗ ನಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ನಾವು ಹೇಳ್ತೀವಿ ಹೈಟ್ ಇಷ್ಟಿರಬೇಕು, 167 ಸೆಂಟಿಮೀಟ್ರಿಂದ 170 ಸೆಂಟಿಮೀಟರ್ ಮೇಲ್ಪಟ್ಟೆ ಇರಬೇಕು.
ಹಾಂ ಹಾಂ ಹ್ಞೂ.
ಹೈಟು. ಆಮೇಲೆ ತೂಕನೂ ಅಷ್ಟೇ 58 ಕಿಲೋ, 58 kg, 52 kgಯಿಂದ ಮೇಲ್ಪಟ್ಟು.
ವಯಸ್ಸು?
ವಯಸ್ಸು 17ರಿಂದ 18, 21.
ಓ ಸರಿ. ಇವರು ಎಲ್ಲಿ ನಿಮ್ಮನ್ನು ಭೇಟಿ ಆಗ್ಬೇಕಂದ್ರೆ ಎಲ್ಲಿ ಭೇಟಿ ಆಗ್ಬೇಕು ಬಂದಿರು?
ಕೋಲಾರದಲ್ಲಿ ನಮ್ಮದು ರೈಲ್ವೆ ಸ್ಟೇಷನ್ ಹತ್ರ ಕೋಲಾರ ಕ್ರೀಡಾ ಸಂಘ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಅಲ್ಲಿದೆ.
ಹ್ಞೂ
ಮತ್ತೆ ಅಂಬೇಡ್ಕರ್ ಪಾರ್ಕ್ ಇದೆ ಅಲ್ಲ ಟೇಕಲ್ ರೋಡಲ್ಲಿ, ಅಲ್ಲಿ ಒಳಗಡೆ ಕೂಡ ನಮ್ಮದು ಆಕ್ಟಿವಿಟೀಸ್ ನಡೀತಾ ಇದೆ.
ಹ್ಞೂ. ಅಲ್ಲಿ ಬಂದು ಭೇಟಿಯಾಗಿ ನಿಮ್ಮನ್ನ ಸಂಪರ್ಕಿಸಿದ್ರೆ?
ಅಯ್ಯೋ ಖಂಡಿತ. ಈಗ ಆಲ್ರೆಡಿ ಈಗ ನೋಡಿ, ಇಲ್ಲಿರ್ತಕ್ಕಂಥದ್ರಲ್ಲಿ ಒಂದು 22 ಮಕ್ಕಳು, ಇದು ಯಾವುದು ಆರ್ಮಿ ಸೆಲೆಕ್ಷನ್ಗೆ ಬಂದಿರ್ತಕ್ಕಂಥ ಮಕ್ಕಳು, ತರಬೇತಿ ಪಡಿತಾ ಇರ್ತಕ್ಕಂಥ ಮಕ್ಕಳು ಒಂದು 20 ಜನ ಇದ್ದಾರೆ.
ಹ್ಞೂ.
ಅದು ಬಿಟ್ಟರೆ ಇನ್ನು ಉಳಿದೆಲ್ಲ ಮಕ್ಕಳು ಸಮ್ಮರ್ ಕ್ಯಾಂಪ್ ಮಕ್ಕಳು.
ಸಮ್ಮರ್ ಕ್ಯಾಂಪ್ ಮಕ್ಕಳು. ಸೊ ಸೂಪರ್ ಸರ್.
ಈಗ ನಾವು ಒಂದು 4 ವರ್ಷದಿಂದ ಒಂದು ದೊಡ್ಡ ರೆಕಾರ್ಡ್ ಕ್ಯಾಂಪ್ ಮಾಡಿದ್ವಿ ನಾವು.
ಹ್ಞೂ
ಇಡೀ ಕರ್ನಾಟಕದಲ್ಲೇ ಯಾರ ಕೈನಲ್ಲೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಅದನ್ನು ನಾವು ಮಾಡಿದ್ವಿ. 320 ಮಕ್ಕಳು, 320 ಮಕ್ಕಳಿಗೆ ನಾವು ಊಟ ವಸತಿ ಕೊಟ್ಟು ಪೂರ್ತಿ ಉಚಿತವಾಗಿ,
ಹ್ಞೂ. 320 ಮಕ್ಕಳಿಗೆ ಊಟ ವಸತಿ ಉಚಿತವಾಗಿ ಇದೆ.
ವಸತಿ ಕೊಟ್ಟು ಪೂರ್ತಿ ಉಚಿತವಾಗಿ, ಲೋಕಲ್ ಅಲ್ಲಿ ಇರ್ತಕ್ಕಂಥವ್ರನ್ನ ಬಿಟ್ಟು ಆಚೆ ಕಡೆ ಇರೋರಿಗೆ ಊಟ ವಸತಿ ವ್ಯವಸ್ಥೆ ಮಾಡಿದ್ವಿ.
ಹಾಂ. ಹ್ಞೂ
ಜೊತೆಲಿ ಅವರಿಗೆ ಪೂರ್ತಿ ಉಚಿತವಾಗಿ ಅವರಿಗೆ ತರಬೇತಿಯನ್ನು 45 ದಿನಗಳ ಕಾಲ ತರಬೇತಿಯನ್ನು ನಡೆಸ್ಕೊಟ್ಟು, ಈಗಾಗಲೇ ನಮ್ಗೆ ಗೊತ್ತಿದ್ದಾಗ 50ರಿಂದ 52 ಮಕ್ಕಳು ಆಲ್ರೆಡಿ ನಮ್ದು ಆರ್ಮಿಯಲ್ಲಿ ಇದ್ದಾರೆ.
ಹ್ಞೂ. ಹೌದಾ?
52 ಮಕ್ಕಳು ಆರ್ಮಿಯಲ್ಲಿ ಇದ್ದಾರೆ.
ಹ್ಞೂ
2016ರಿಂದ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ 100 ಹತ್ರ ಮಕ್ಕಳಿದ್ದಾರೆ ನಮ್ಮದು.
ಹ್ಞೂ.
ಸುಮಾರಷ್ಟು ಹುಡುಗರು ಆರ್ಮಿಯಲ್ಲಿ ಇದ್ದಾರೆ, ಇಲ್ಲಿ ತರಬೇತಿ ಪಡೆದಿರ್ತಕ್ಕಂಥವ್ರು. ಅದು ಬಿಟ್ಟು ನಮ್ಮ ಕ್ಲಬ್ ಹುಡುಗರೇ ಕೆಲವರೆಲ್ಲ ಆರ್ಮಿಗೆ ಹೋಗಿರ್ತಕ್ಕಂಥವ್ರು ಒಂದು 20-22 ಜನ ಇದ್ದಾರೆ.
ಸೂಪರ್ ಸರ್. ಇದು ಖರ್ಚು ವೆಚ್ಚಗಳೆಲ್ಲ ಹೆಂಗೆ ಸರ್ ನಿಭಾಯಿಸ್ತೀರಿ ನೀವು
ಸರ್ ಖರ್ಚು ವೆಚ್ಚಗಳು ನಮ್ಮ ಸ್ನೇಹಿತರು ಸರ್. ನಾವು ಯಾರ ಹತ್ರ ಹೋಗಿ ನಾವು ಭಿಕ್ಷೆ ಬೇಡ, ನಮ್ಮ ಸ್ನೇಹಿತರುಗಳಿದ್ದಾರೆ, ನಮ್ಮ ಸ್ನೇಹಿತರುಗಳೇ ನಾವೇ ಕೇಳ್ಕೋದೆ, ಹಣ ಇಷ್ಟಿದೆ, ಹಣ ಇಷ್ಟ ಹಾಕೋಣ, ಇಷ್ಟ ಹಣ, ಇದೇ ಥರದಲ್ಲಿ ನಾವು ನಡ್ಸ್ಕೊಂಡು ನಾವೇ ಮಾಡಿ.
ಎಲ್ಲ ನಿಮ್ಮ? ಹಾಂ ಹ್ಞೂ. ನೀವೇ ಹಂಚ್ಕೊಂಡು ನೀವು ಆ ದುಡ್ಡು ಹಾಕೊಂಡು ಮಕ್ಕಳಿಗೆ ಇಷ್ಟೊಂದು ಸಹಾಯ ಆಗೋಂಥ ಕೆಲಸಗಳು ಮಾಡ್ತಾ ಇದ್ದೀರಿ.
ಹೌದು ಯಾರು ಈಗ ಕೆಲವ್ರು ಬರ್ತಾರೆ, ಈಗ ತಮ್ಮಂತವ್ರು ಬರ್ತಾರೆ, ಸರ್ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತೇನೆ, ನಮ್ದೊಂದು ಇಷ್ಟು ಇರ್ಲಿ ಸರ್ ಅಂತ ಕೊಟ್ಟಿದ್ರೆ ಅದನ್ನು ಬಳಸ್ಕೋತೀವಿ.
ಹ್ಞೂ.
ಇಲ್ಲ ಸರ್ ಈಗ ಟಿಫನ್ ವ್ಯವಸ್ಥೆ ನಂದಿರ್ಲಿ ಸರ್ ಇವತ್ತಂದ್ರೆ ಆ ಥರ ಬಳಸ್ಕೋತೀವಿ.
ಸೂಪರ್. ಓ ಸೂಪರ್, ತುಂಬ ಚೆನ್ನಾಗಿ.
ಈಗ ಇವತ್ತು ಆಕ್ಚುಲಿ ಇವತ್ತು ಟಿಫನ್ ವ್ಯವಸ್ಥೆನ ನನ್ನ ಆತ್ಮೀಯ ಸ್ನೇಹಿತ ನವೀನ್ ಅಂತ, ನವೀನ್ ಶೆಟ್ಟಿ ಅಂತ,
ನಮ್ಮ ಸಹನಾ ಅವರು, ಸಹನಾ ದರ್ಶಿನಿಯಿಂದ ಬಂದಿದೆ.
ಸಹನಾ ದರ್ಶಿನಿ ಅವ್ರ ಲೆಕ್ಕದಲ್ಲಿ ನಡೀತಾ ಇದೆ ಇವತ್ತು.
ನಮ್ಮ ಶಹನಾ ಸೆಟ್ರು ಇವತ್ತು ಟೊಮೆಟೊ ಬಾತು ಚಟ್ನಿ ಕೊಟ್ಟು ಕಳ್ಸಿದ್ದಾರೆ.
ಶಾನಾ ಟೊಮೆಟೊ ಬಾತು ಚಟ್ನಿ ಕೊಟ್ಟು ಕಳಿಸಿದ್ದಾರೆ. ನಾಳೆ ನನ್ನ ಇನ್ನೊಬ್ಬ ಆತ್ಮೀಯ ಸ್ನೇಹಿತಂದ ಟಿಫನ್ ವ್ಯವಸ್ಥೆ ಇದೆ, ಮಂಜುನಾಥ್ ಅಂತ. ಹಾಗೆ ಹೀಗೆ ಈ ನನ್ನ ಸ್ನೇಹಿತರು ಸರ್ ನಾಳೆ ಸ್ಟೇಡಿಯಂನಲ್ಲಿ ಅಥ್ಲೆಟ್ ಮಕ್ಕಳಿಗೆ ಸ್ವಲ್ಪ ಅಥ್ಲೆಟಿಕ್ ಮೀಟ್ ಇಟ್ಕೊಂಡಿದ್ವಿ.
ನಾಳೆ ಯಾವ ಕಡೆ ಇದೆ ಕ್ಯಾಂಪು?
ಇಷ್ಟು ದಿನ ಏನ್ ಟ್ರೈನಿಂಗ್ ತಗೊಂಡಿದ್ದಾರೆ, ಅವ್ರೇನು ಸಾಧನೆ ಮಾಡ್ತಾರೆ ಅನ್ನುವಂಥದ್ದು ನೋಡೋದಕ್ಕೋಸ್ಕರ ಟೆಸ್ಟ್ ಅಂತ ಹೇಳಿ.
ನಾಳೆ ಟೆಸ್ಟು.
ಇದಾದ್ಮೇಲೆ ಈಗ ಇನ್ನು ನಾವು 4ನೇ ತಾರೀಕಿಗೆ ಕ್ಯಾಂಪ್ ಕ್ಲೋಸ್ ಮಾಡ್ತಾ ಇದ್ದೀವಿ.
Okay super
4ನೇ ತಾರೀಕು ಅದಾದ್ಮೇಲೆ ಪ್ರತಿದಿನ ಬಂದು ಟ್ರೈನಿಂಗ್ ತಗೊಳ್ತಕ್ಕಂಥ ಮಕ್ಕಳಿಗೆ ನಾವು ಟ್ರೈನಿಂಗ್ athletics ತರಬೇತಿ.
sir. Last day ಏನಿದೆ ಸ್ಪೆಷಲ್?
ಸರ್ ಸ್ಪೆಷಲ್ ಏನಿಲ್ಲ, ಕ್ಲೋಸಿಂಗ್ ಮಾಡ್ತೀವಿ ಅಷ್ಟೇ.
ಅವತ್ತು ಏನು ಸರ್ಮನಿ ಏನೋ ಸೆಲೆಬ್ರೇಷನ್ ಏನೋ ಇದೆಯಾ? ಎಲ್ಲಿ ಹೋಗ್ತಾ ಇದ್ರ ಅವತ್ತು?
ಸರ್ ಆ ಥರ ಏನಿಲ್ಲ, ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ.
ಹ್ಞೂ
ನಮ್ಮ ಅಂಬೇಡ್ಕರ್ ಪಾರ್ಕಲ್ಲೇ ನಾವು ಕ್ಲೋಸಿಂಗ್ ಸೆರೆಮನಿ ಇಟ್ಕೋತೀವಿ. ಇಷ್ಟು ದಿನಗಳ ಕಾಲ ಅವ್ರದ್ದೇನಿದೆ ಮಕ್ಕಳು ಅವ್ರ ಅನುಭವನ ಅವ್ರು ಹಂಚ್ಕೋತಾರೆ, ನಮ್ಮ ತರಬೇತದಾರ ಅವರ ಅನುಭವನ ಅವ್ರು ಹಂಚ್ಕೋತಾರೆ.
ಹ್ಞೂ. ಶೇರ್ ಮಾಡ್ಬೇಕು.
ಈ ಥರ ಈಗ ಪ್ರತಿ ವರ್ಷನೂ ನಮ್ಮ ಅಗ್ನಿವೀರ್ ಕ್ಯಾಂಪನ್ನು ನಮ್ಮ ಕೃಷ್ಣಮೂರ್ತಿ ಅವರು ಮತ್ತೆ ನಮ್ಮ ಸುರೇಶ್ ಬಾಬು ಅವ್ರು ನಡ್ಸ್ಕೊಡ್ತಾರೆ.
ಸೂಪರ್.
ಇಬ್ರು ಮಾಜಿ ಸೈನಿಕರೇ.
ಹೌದಾ?
ಇಬ್ರು ಮಾಜಿ ಸೈನಿಕರು ಅವರೇ ನಡ್ಸ್ಕೊಡ್ತಾರೆ, ನಿಂತ್ಕೊಂಡು
ಹ್ಞೂ ಹ್ಞೂ
ಏನಾದರೂ ಈ ಥರ ಇದ್ದಾಗ ಕ್ಲಬ್ ಕಡೆಯಿಂದ ಅವ್ರಿಗೆ ಏನು ಬೇಕೋ ಆ ವ್ಯವಸ್ಥೆ ಕ್ಲಬ್ ಕಡೆಯಿಂದ. ನಮ್ಮ ಕ್ಲಬ್ ಅಧ್ಯಕ್ಷರು ಬಂದ್ಬಿಟ್ಟು ಸಾಮ ಅನಿಲ್ ಬಾಬು, ಮತ್ತೆ ಇವ್ರ ಸೆಕ್ರೆಟರಿ ಬಂದ್ಬಿಟ್ಟು ನಮ್ಮ ಇವ್ರು ಹರೀಶ್ ಅವರು, ಅವ್ರ ಶಿಕ್ಷಕರು ನಮ್ಮ ಅವರ ಅವರು.
ಹ್ಞೂ ಹ್ಞೂ ಹರೀಶ್ ಅವರು. ಓಕೆ, ಅವ್ರ ಹತ್ರನೇ ಮಾತಾಡೋಣ. Okay sir, super sir, all the best sir. ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದೀರಾ.
Thank you sir.
ಸೊ ನಮ್ಮ purushotam ಸರ್ ನಮ್ಮ ಕೋಲಾರದ ಮಕ್ಕಳಿಗೆ ಏನೋ ಒಂದು ಸಹಾಯ ಮಾಡೋಕ್ಕೆ ಹೆಲ್ಪ್ ಆಗುತ್ತೋ ಅಂತ ಒಂದು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಹರೀಶ್ ಸರ್ ಇದ್ದಾರೆ. ಹರೀಶ್ ಸರ್ ನಮಸ್ಕಾರ.
ನಮಸ್ತೆ.
ತುಂಬಾ ಅದ್ಭುತವಾದ ಕೆಲಸಗಳು ಮಾಡ್ತಾ ಇದ್ದೀರಾ ನಮ್ಮ ಕೋಲಾರದ ಮಕ್ಕಳಿಗೆ.
ಹಾ, thank you sir.
So ಯಾರು ಸರ್ ಇದೆಲ್ಲ ಪ್ರೇರಣೆ ನಿಮಗೆ?
ನಮ್ಮ Sudhakar ಸರ್ ಅವರು.
Sudhakar ಸರ್ ಪ್ರೇರಣೆ.
ಹೌದು.
ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ.
ಸೊ ಜನಗಳು ಸಹ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾಷ್ಟ ಕೊಡೋರು ಕೊಡ್ತಾರೆ, ನಿಮ್ಗೆ ಏನೇನು ಅವ್ರ ಕೈಲಾಗಿ ಸಹಾಯನೂ ಮಾಡ್ತಾ ಇದ್ದಾರೆ. ಮಕ್ಕಳನ್ನ ಒಂದು ಮಾತಾಡ್ಸೋಣ, ಮಕ್ಕಳು ಏನ್ ಕಲ್ತ್ಕೊಂಡಿದ್ದಾರೆ ಎಷ್ಟು ದಿನ.
ಇಲ್ಲಿ ಬರ್ತಾ ಇದ್ದೀನಿ.
ಹ್ಮ್
ನಾನು ಈ ವರ್ಷ 10th ನಂದು ಈ ಸಲ ಮುಗೀತು. 10th ಮುಗಿದ ಬಾಸ್ಕೆಟ್ ಬಾಲ್ ಸೇರ್ಕೊಂಡಿದ್ದೆ. ಅಲ್ಲೇನೋ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಬಂದು ಇಲ್ಲೇ ಸೇರ್ಕೊಂಡೆ. ಇಲ್ಲಿ ಚೆನ್ನಾಗಿ ಕೋಚಿಂಗ್ ಮಾಡ್ತಾರೆ. ನಂಗೆ ರನ್ನಿಂಗ್ ಇನ್ಕ್ರೀಸ್ ಆಗಬೇಕಾಯ್ತು.
ಹ್ಮ್
2 ವರ್ಷ ಚೆನ್ನಾಗಿ ಮಾಡಿದ್ರೆ, ಇವರು ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ. ನಾನು 2 ಇಯರ್ಸ್ ಇಂದ ಸೇರ್ಕೊಂಡಿದ್ದೀನಿ.
ಸೂಪರ್. ಏನ್ ನಿಮ್ಮ ಹೆಸರು?
ಪೂರ್ಣೇಶ್ ಅಂತ.
ಮಗಳಿದೆ. ಅಮ್ಮ, ನೀನೇನ್ ಟ್ರೈನಿಂಗ್ ತಗೊಂತಾ ಇದೀಯಾ?
ನಾನು ಆರ್ಮಿಗೆ ಎಲ್ಲದಕ್ಕೂ ಟ್ರೈ ಮಾಡ್ತಿದ್ದೀನಿ ಸರ್. ನನಗೆ ಈ ಮಂತ್ ನೆಕ್ಸ್ಟ್ ಮಂತ್ 5ಗೆ ಅಸ್ಸಾಂ ರೈಫಲ್ ಫಿಸಿಕಲ್ ಇದೆ, ಅದಕ್ಕಾಗಿ ಇಲ್ಲಿ ಕೋಚಿಂಗ್ ತಗೊಳ್ತಿದ್ದೀನಿ. ಡೈಲಿ ರನ್ನಿಂಗ್, ಫಿಸಿಕಲ್ ಎಲ್ಲ ಫುಲ್ ಹೇಳ್ಕೊಡ್ತಿದ್ದಾರೆ.
ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ.
ಹಾ, ರನ್ನಿಂಗ್ ಫುಲ್ ಮಾಡಿಸ್ತಾರೆ, ವರ್ಕೌಟ್ಸ್ ಎಲ್ಲ, ಫಿಸಿಕಲ್ ಏನೇನ್ ಬೇಕೋ.
ಅಪ್ಪ, ಸಮ್ಮರ್ ಕ್ಯಾಂಪಲ್ಲಿ ಏನೇನ್ ಕಲ್ತ್ಕೊಂಡಿದ್ಯಾ ನೀನು? ಏನೇನ್ ನಿಂಗೆ ಸಹಾಯ ಆಗಿದೆ?
ನಮಗೆ ನಮ್ಮ ಸರ್ ಎಲ್ಲ ಎಲ್ಲ ಆಟ ಹೇಳ್ಕೊಡ್ತಾರೆ, ಮತ್ತೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ, ಟ್ರೆಕ್ಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಟ್ರೆಕ್ಕಿಂಗ್.
ಮತ್ತೆ
ಇವರೆಲ್ಲ ಆರ್ಮಿಗೆ ಸೆಲೆಕ್ಟ್ ಆಗೋರಂತ ಹುಡುಗರು, ಅದಕ್ಕೆ ಇವತ್ತಿಂದನೇ ಫುಲ್ ಜೋಶಲ್ಲಿದ್ದಾರೆ. ಸೊ ಗಾಯ್ಸ್, ಏನೇನ್ ಕಲ್ತ್ಕೊಂಡಿದ್ದೀರಪ್ಪ ನೀವು ಇಲ್ಲಿ ಬಂದು?
ನಾವು ಯಾವ ಥರ ರನ್ನಿಂಗ್ ಮಾಡೋದು ಏನು, ಯಾವ ಥರ ಪೇಷನ್ಸ್ ಯಾವ ಥರ ಇರಬೇಕು ಏನು ಅಂತ ಇಲ್ಲಿ ನಮ್ಮ ಸುರೇಶ್ ಸರು ಮತ್ತು ಕುಷ್ಮಿತ್ ಸರ್ ಇದ್ದಾರೆ, ಅವರು ನಮ್ಗೆ ಟ್ರೈನ್ ಕೊಡ್ತಿದ್ದಾರೆ ಸರ್.
ಸೂಪರ್. ನೀವೆಲ್ಲ ಇದ್ದೀರಾ? ಸೊ ಇವ್ರಿಗೆಲ್ಲ ಟ್ರೈನಿಂಗ್ ಬಂದಿದ್ದೀರಾ ನೀವೆಲ್ಲ. ನೀವು ಆರ್ಮಿ ಸೆಲೆಕ್ಟ್ ಆಗಬೇಕು, ಪೊಲೀಸ್ ಸೆಲೆಕ್ಟ್ ಆಗಬೇಕು ಅಂದ್ರೆ ಒಂದಷ್ಟು ವ್ಯವಸ್ಥೆಗಳಿಗೆ ನೀವು ಒಂದಷ್ಟು ನೀವು ಕೋಚಿಂಗ್ ಬಂದಿದ್ದೀರಾ.
ಫಿಸಿಕಲಿ ಫಿಟ್ ಆಗೋದಕ್ಕೆ ಬಂದಿದೀವಿ sir. Running full train up ತಗೊಳ್ತಿದೀವಿ. Physically ಏನೇನ್ ಬೇಕೋ ಎಲ್ಲಾನು ಟ್ರೈನ್ ಅಪ್ ಮಾಡ್ತಾರೆ.
ನಮ್ಮ ಬಾಡಿ ಯಾವ ಥರ ಇರಬೇಕು ಏನಂತ ಫಿಸಿಕಲ್ ಫಿಟ್ನೆಸ್ ಥರ ಇದೆ.
ಹಾ, ವರ್ಕೌಟ್ಸ್ ಫುಲ್ ಯಾವ್ಯಾವ ತರ ಬೇಕೋ ರನ್ನಿಂಗ್ ಮಾಡೋದಕ್ಕೆ ಅದೆಲ್ಲ ಹೇಳ್ಕೊಡ್ತಾರೆ.
Super guys, all the best. So guys, how is the josh? How is the josh? How is the josh? So Jai Hind.
Hello guys,
ಇರೋ ಇರೋ ಒಂದು ನಿಮಿಷ. ನಮ್ಮ ಹುಡುಗನಿಗೆ ಕಿವಿ ಸಖತ್ತಾಗಿ ಹುಟ್ಟಿದೆ ನೋಡಿ. ಈ ಕಡೆ ಹೆಂಗಿದೆ ಅಂತ ಕಿವಿ. ಈ ಕಡೆ ಚೆನ್ನಾಗಿದೆಯಲ್ಲ? ಕೇಳಿಸುತ್ತ ಮಗ? ಕೇಳಿಸುತ್ತಲ್ಲ? ಸೂಪರ್. ಹುಟ್ಟಿರೋದೇ ಹಂಗೆ ಅವನಿಗೆ.